ಕೂಡ ಈಗಾಗಲೇ ಸಂಚಾರ ಆರಂಭ ಮಾಡಿದ್ದಾರೆ ಸರ್ ರಾಜ್ಯದಲ್ಲಿ.
ನೋಡಿ, ನಾ ವಿಜೇಂದ್ರ ಮಾಡಿದ, ಅವ್ರು ಮಾಡಿದಾರೆ, ಅವ್ರ ಬಗ್ಗೆ ಹೇಳಲ್ಲ. ನಮ್ಮ ಪಾರ್ಟಿಯಿಂದ ನಾವೆಲ್ಲ ಈಗಾಗಲೇ ಭಾರತ್ ಜೋಡೋ ನ್ಯಾಯ ಯಾತ್ರ ಅಲ್ಲಿಂದ ಪ್ರಾರಂಭ ಆಗಿದೆ. ನಾನು ಕೂಡ ತೆಲಂಗಾಣ ಮತ್ತು ಈಗ ದೇಹರಾದೂನ್, ಒರಿಸ್ಸಾ, ಬಿಹಾರ್, ಡೆಲ್ಲಿ ಮತ್ತು ನಮ್ಮ ಕೇರಳ ಎಲ್ಲ ಕಡೆ ಡೇಟ್ ಫಿಕ್ಸ್ ಆಗಿದ್ದಾರೆ. ನಾವು ಹೋಗ್ತಾ ಇದ್ದೇವೆ. ರಾಹುಲ್ ಗಾಂಧಿನೂ ಕೆಲವು ಕಡೆ ಬರ್ತಾರೆ. ನಾವು ಮೊದಲಿಂದನೇ ಸ್ಟಾರ್ಟ್ ಮಾಡಿದ್ದೇವೆ, ಅದ್ರಾಗೇನಿಲ್ಲ. ಯಾಕಂದರೆ ಅವ್ರು ಮಾಡ್ಯಾರ, ನೀವೇನು ಮಾಡ್ತೀರ ಅಂತಿಲ್ಲ. ಇದು ನಮ್ಮ ಪಾರ್ಟಿ ಕೆಲಸ ಅದ, ನಮ್ಮ ಪಾರ್ಟಿದು ಪ್ರೋಗ್ರಾಮ್ ನಾವು ಮಾಡ್ತೇವೆ. ಅದಕ್ಕಾಗಿ ನೀವು ಅವರಿಗೆ ನಮ್ಮ ಪಾರ್ಟಿಗೆ ಕಂಪೇರ್ ಮಾಡೋಕೆ ಹೋಗಬೇಡಿ ಒಬ್ಬ ವ್ಯಕ್ತಿಗೆ.
ಅಲ್ಲೇ
ಸೀಟ್ ಶೇರಿಂಗ್ ಈಗಾಗಲೇ ನಮ್ಮ ವಾಸ್ನಿಕ್ ಅವರ ಅಧ್ಯಕ್ಷತೆ ಕೆಳಗೆ ನಾನು ಒಂದು ಕಮಿಟಿ ಮಾಡಿದ್ದೇನೆ, ಆರು ಜನರ ಕಮಿಟಿ. ಆರು ಜನರ ಕಮಿಟಿ ಈಗಾಗಲೇ ಎಲ್ಲರ ಜೊತೆಯಲ್ಲಿ ಮಾತಾಡಿದ್ದಾರೆ. ಅಂದರೆ ಬಿಹಾರ್ ಜೊತೆಯಲ್ಲಿ, ಆಮೇಲೆ ನಿಮ್ಮ ಆಪ್ ಜೊತೆಯಲ್ಲಿ, ಆಮೇಲೆ ಟಿ ಎಮ್ ಸಿ ಜೊತೆಯಲ್ಲಿ, ಏನು ನಮ್ಮ ಅಲೈನ್ಸ್ ಪಾರ್ಟ್ನರ್ ಇದ್ದಾರೋ ಅವರೆಲ್ಲರೂ ಸರಿ ನಾವು ಮಾತಾಡಿದ್ದೇವೆ. ಕೆಲವು ಹೊಂದಾಣಿಕೆ ಆಗಿವೆ, ಕೆಲವು ಇನ್ನೂ ಕೊನೆ ಹಂತ ತಕ್ಕಿದೆ.
सर नीतीश कुमार सिचुएशन क्या बोलते हैं?
अभी बिहार के सिचुएशन के बारे में क्या बोलना चाहते
नीतीश कुमार ने अभी ग्यारह बजे।
ಇಲ್ಲ ಇದು ಏನಪ್ಪ ಅಂದರೆ, ಈ ಬೆಳವಣಿಗೆ ನಮಗೆ ಐದು ದಿವಸ ಹಿಂದೆನೇ ನಮ್ಮ ಲಲ್ಲು ಪ್ರಸಾದ್ ಅವರು ಹೇಳಿದರು. ನಾ ಅವ್ರು ಸರಿ ಡೀಟೇಲ್ ಮಾತಾಡಿದ್ದೆ, ಏನಿದೆ, ಏನು ಸಂಖ್ಯೆ ಇದೆ, ಅವ್ರದ್ದೇನು ಸಂಖ್ಯೆ ಇದೆ ಮತ್ತು ನಾವು ಏನು ಮಾಡಿ ಅವ್ರು ಹೇಳಿದರು. ಖೈರ್ ಜಾ जा रहे हैं, जाने दो, हम लड़ते रहे पहले, आप और हम मिलके लड़ते रहे, हम लड़ेंगे, तो उसकी फिक्र आप छोड़ दो, हम बात करेंगे ಅಂತ ಅವರು ಹೇಳಿದರು. ಇದು ನನಗೆ ಗೊತ್ತಿತ್ತು. ಗೊತ್ತಿದ್ದರೂ ಕೂಡ ಟಿಲ್ ಎಂಡ್ ಇದನ್ನು ನಾವು ಡಿಸ್ಕ್ಲೋಸ್ ಮಾಡಬಾರ್ದು ಅಂತ ಹೇಳಿ ಹಾಗೆ ಇಟ್ಟಿದ್ದೇವೆ. ನಿನ್ನೆ ಯಾರು ಕೇಳಿದ್ರು ಅದೇ ನಾವು ಹೇಳಿದ್ದೆವು. ಈಗ ಅದನ್ನು ಮಾಡಿದ್ದಾರೆ. ಅನ ನಿರೀಕ್ಷಿತನೇ ಇದು ಹೋಗ್ತಾರೆ ಅಂತ ಲಾಲೂ ಪ್ರಸಾದೇ ನನಗೆ ಮಾಹಿತಿ ಕೊಟ್ಟಿದ್ದು. ಆದರೆ ಅದನ್ನು ಬಹಿರಂಗವಾಗಿ ಹೇಳಂಗಿಲ್ಲ ಕೆಲವು ಮಾತುಗಳನ್ನು. ಅದೇ उसीलिए हमने पहले ही हमको ये इत्तला मिली थी कि लालू जी से जब बात किया, तेजस्वी से जब बात किया था, उन्होंने बोल रहे थे कि हमको भी ऐसा संशय आ रहा है कि ये हमारे हाथ से चले जाएगा, तो इसीलिए हम और आप मिलके लड़ना है, लड़ेंगे। मैं फिर भी कोशिश करता हूँ उनको अपने साथ रखने का। अगर वो रहना चाहते हैं तो ठीक है, अगर हम कितना कहे तो भी अगर वो जाना चाहते हैं तो वो जाएगा ही। इसीलिए ये पहले से मालूम था, लेकिन हमने ये इंडिया अलायंस को इंटैक्ट रखने के लिए हम हो के कोई बात अगर गलत करेंगे तो वो रॉन्ग मैसेज आएगा। इसीलिए हमने कल लोग पूछे मुझे, परसों पूछे, तो मैं यही कहा कि देखेंगे, अभी हम तो उसका डेवलपमेंट हमको मालूम नहीं, उसके बाद हम देखेंगे, हमने ये कहा था। लेकिन ये सूचना तो हमको बिहार के डिप्टी चीफ मिनिस्टर और लालू प्रसाद दोनों ने दिए थे और आज वो सच हुआ। ऐसे देश में तो बहुत से लोग हैं, आया राम गया राम, बहुत लोग।
क्या हो सकती है सर? क्या वजह हो सकती है सर?